ಹಾಸನದಲ್ಲಿ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಹೇಳಿಕೆ. ಐದು ಗ್ಯಾರಂಟಿಗಳಿಂದ ಶಾಸಕರ ನಿಧಿ ಬಹಳಷ್ಟು ಕಡಿಮೆ ಬರ್ತಿದೆ. ಒಂದು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಶಾಸಕರಿಗೆ ಅನುದಾನ ಬರುವುದು ಕುಂಠಿತವಾಗಿದೆ. ಲೋಕಸಭಾ ಚುನಾವಣೆ ನಂತರ ಅನುದಾನ ಬರಬಹುದು ಎಂದು ಭಾವಿಸಿದ್ದೇನೆ. ಆಶಯವನ್ನು ಇಟ್ಟುಕೊಂಡಿದ್ದೇನೆ. ಈಗ ಅನುದಾನ ಬರ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅನುದಾನ ತರಬೇಕು ಅನ್ನೋದು ನಮ್ಮಲ್ಲೂ ಇದೆ. ಕೆಲಸ ಮಾಡಬೇಕು ಎಂದು ಆಸಕ್ತಿಯಿಂದ ಶಾಸಕನಾಗಿ ಬಂದಿದ್ದೇನೆ. ಖಂಡಿತವಾಗಿಯೂ ಲೋಕಸಭಾ ಚುನಾವಣೆ ನಂತರ ಗ್ರಾಂಟ್ಸ್ ಎಲ್ಲೇ ಇದ್ದರೂ ತಂದು ಕೆಲಸ ಮಾಡುತ್ತೇನೆ. ಅನುದಾನ ನೀಡದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್.
ಸರ್, ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಮತ್ತು ದೇವೇಗೌಡರು ಮತ್ತು ಅವರ ಕುಟುಂಬಕ್ಕೆ ನಾನು ಚಿರಋಣಿಯಾಗಿರೋನು. ಹಾಗಾಗಿ ಯಾವುದೇ ಪಕ್ಷದ ಜೊತೆ ದೇವೇಗೌಡರಾಗಲಿ, ಸನ್ಮಾನ್ಯ ರೇವಣ್ಣವರು, ಕುಮಾರಣ್ಣವರು ಯಾವ ರೀತಿ ಅವರು ನಿಲುವನ್ನು ತಗೊಂತಾರೆ ಆ ನಿಲುವಿನಲ್ಲಿ ಅವ್ರ ಜೊತೆ ನಾನು ನಿಲ್ತೀನಿ ಸರ್. ಇಲ್ಲ, ಪ್ರಜ್ವಲ್ ಅವರೇ ನಮ್ಮ ನಮ್ಮ ಲೋಕಸಭಾ ಅಭ್ಯರ್ಥಿ ಸರ್. ಬದಲಾವಣೆ ಇಲ್ಲ ಸರ್. ಸರ್, ಅವ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ ಹೋಗಲ್ಲ. ಆದರೆ ನಮ್ಮ ಹಾಸನ ಜಿಲ್ಲೆ ಜೆ ಡಿ ಎಸ್ನ ಭಾಳಷ್ಟು ಗೊತ್ತಿದೆ ತಮಗೆ. ಜೆ ಡಿ ಎಸ್ ಬೆಂಬಲಿತ ನಮ್ಮ ಜೆ ಡಿ ಎಸ್ ಹಾಸನ ಜಿಲ್ಲೆ. ಹಾಗಾಗಿ ಈ ಶಾಸಕರು ಕೂಡ ನಾವೇ ಹೆಚ್ಚಿನ ಸಂಖ್ಯೆಯಲ್ಲಿರೋದು. ಮತ್ತು ಹಿಂದಿನಿಂದಲೂ ದೇವೇಗೌಡರು ಅಂದರೆ ನಮ್ಮ ಎಲ್ಲ ಒಂದು ಕಡೆ ರಾಷ್ಟ್ರದಲ್ಲಿರ್ಬೋದು ಮತ್ತು ವಿಶ್ವದಲ್ಲೇ ಒಂದು ದೇವೇಗೌಡರು ನಮ್ಮ ಹಾಸನ ಪ್ರತಿನಿಧಿಸಿದಂಥ ಹಿರಿಯರು. ಹಾಗಾಗಿ ಹಾಸನ ಜಿಲ್ಲೆ ನಮ್ಮ ಲೋಕಸಭೆ ಇದಕ್ಕೆ ನಮಗೆ ನಮ್ಮ ಪಕ್ಷಕ್ಕೆ ಟಿಕೆಟ್ನ ಕೊಡ್ತಾರೆ. ನಾವಿನ್ನೂ ರಾಜ್ಯ ರಾಜಕೀಯಕ್ಕಿನ್ನೂ ಹೋಗಿಲ್ಲ. ನಾವು ಹಾಸನಿಗೆ ಸೀಮಿತವಾಗಿ ನಾನು ನಮ್ಮ ಹಾಸನಕ್ಕೆ ಪಕ್ಕ ಜಿಲ್ಲೆ ಇರ್ಬೋದು ಸರ್. ಆದರೆ ಸರ್, ವೈಯಕ್ತಿಕವಾಗಿ ನಾವು ನಿಖಿಲ್ ಕುಮಾರಸ್ವಾಮಿ ನಿಲ್ಲಬೇಕು ಅಂತ ನಾನು ಬಯಸ್ತೇನೆ. ಏಕೆಂದರೆ ಪಕ್ಷದಲ್ಲಿ ಎಲ್ಲರೂ ಕೂಡ ನಮ್ಮ ನಿಖಿಲ್ ಅವ್ರನ್ನ ಭಾಳ ಎಲ್ಲ ಹತ್ರದಿಂದ ನೋಡಿರೋಂಥವ್ರು, ಹಾಗೆ ನಿಲ್ಲಬೇಕು ಅಂತ ನನ್ನ ಭಾವನೆ ಸರ್. ಆದರೆ ವೈಯಕ್ತಿಕವಾಗಿ ಅವ್ರು ಯಾವ ರೀತಿ ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ಕೂಡ ಎಲ್ಲರೂ ಒಮ್ಮತವಾಗಿ ನಾವು ಬೆಂಬಲಿಸ್ತೀವಿ ಸರ್. ಸರ್, ಈಗ ತಮಗೆ ಗೊತ್ತಿರೋಂಗೆ ಏನು ಐದು ಗ್ಯಾರಂಟಿ ಸ್ಕೀಮ್ಗಳೇನೇ ಆ ನಿಟ್ಟಿನಲ್ಲಿ ಸರ್ಕಾರ ಎಲ್ಲ ಒಂದು ಕಡೆ ನಮಗೂ ಕೂಡ ಶಾಸಕರ ನಿಧಿನೂ ಕೂಡ ಎಲ್ಲ ಒಂದು ಕಡೆ ಭಾಳಷ್ಟು ಕಮ್ಮಿ ಬರ್ತಾಯಿತ್ತು. ತಮಗೆ ಗೊತ್ತಿರೋಂಗೆ ಒಂದು ಕೋಟಿ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಶಾ ಸರ್ಕಾರಕ್ಕೆ ನಾನು ಜಾಸ್ತಿ ಚರ್ಚೆನ ಮತ್ತು ಮಾತಾಡೋಕ್ಕೆ ಹೋಗಲ್ಲ. ನನ್ನ ಒಂದು ಶಾಸಕನ ಸೀಮಿತವಾಗಿ ಎಲ್ಲೋ ಒಂದು ಕಡೆ ಶಾಸಕರಿಗೆ ಅನುದಾನ ಬರೋದ್ರಲ್ಲಿ ಎಲ್ಲೋ ಒಂದು ಕಡೆ ಕುಂಠಿತವಾಗಿದೆ ಅಂತ ನಾನು ಹೇಳ್ತೀನಿ ಸರ್. ಅದು ನೋಡೋಣ, ಏನೋ ಲೋಕಸಭಾ ಚುನಾವಣೆ ನಂತರ ಅನುದಾನ ಬರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀವಿ. ಒಂದು ಒಂದು ಆಶೆನೂ ಇಟ್ಕೊಂಡಿದ್ದೀವಿ ಸರ್, ಬರುತ್ತೆ ಅಂತ. ಇಲ್ಲ ಸರ್, ಇನ್ನೂ ಬರ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ತರಬೇಕು ಅಂತ ನಮಗೂ ಇದೆ, ಇಷ್ಟ ಇದೆ. ಆದರೆ ಮಾಡಿ ಕೆಲಸ ಮಾಡಬೇಕು ಅಂತೆಲ್ಲ ಒಂದು ಆಸಕ್ತಿಯಿಂದ ಶಾಸಕನಾಗಿ ಬಂದಿದ್ದೀವಿ. ಖಂಡಿತವಾಗ್ಲೂ ಚುನಾವಣೆ ಮುಗಿದ ನಂತರ, ಲೋಕಸಭೆ ಚುನಾವಣೆ ಮುಗಿದ ನಂತರ ಗ್ರಾಂಟ್ಸ್ ಎಲ್ಲೇ ಇದ್ರೂ ಕೂಡ ತಂದು ಅನುದಾನನ ಕೆಲಸನ ಮಾಡ್ತೀವಿ ಸರ್.